ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ ಅಲ್ವಾ, ನಾವು ಅಮ್ಮನ ಮನೆಯಿಂದ ಹಸ್ಬೆಂಡ್ ಮನೆ ಕಡೆ ಹೊರಟಿರೋದನ್ನು. ಇವಾಗ ಇನ್ನೊಂದು ಸ್ವಲ್ಪ ದೂರ ಹೋದ್ಮೇಲೆ ಹೋಗಿ ತಲುಪ್ತೀವಿ. ಹಾಗೆ ದಾರಿ ಮಧ್ಯದಲ್ಲಿ ಇಲ್ಲಿ ಹೋಗೋ ರೋಡು ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಇತ್ತು, ಅದು ಹಾಳಾಗ್ಬಿಟ್ಟಿತ್ತು. ತುಂಬ ದಿನ ಆಗಿದೆ, ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ಆಗಿಲ್ಲ. ಹಾಗಾಗಿ ಇಲ್ಲಿ ಊರಿಗೆ ಹೋಗೋದು ಬರೋದು ಎಲ್ಲ ತುಂಬಾ ಕಷ್ಟ. ಅಂದರೆ ಬೆಳಗ್ಗೆ 6 ಗಂಟೆಗೆ ಬಸ್ಸು ಬರುತ್ತೆ, 6 ಗಂಟೆಗೆ ರೆಡಿ ಇರಬೇಕು. 6 ಗಂಟೆಗೆ ಹತ್ತಿದ್ರೆ ವಾಪಸ್ಸು ಹಳ್ಳಿಗೆ ಬಂದು ತಲುಪೋದಕ್ಕೆ 10 ಗಂಟೆ ರಾತ್ರಿ. ಅಲ್ಲಿ ಮಧ್ಯದಲ್ಲಿ ಮತ್ತೆ ಯಾವ ಬಸ್ಸು ಇರೋದಿಲ್ಲ. ಅದು ಎಲ್ಲೆಲ್ಲೋ ಸುತ್ಕೊಂಡು ಸುತ್ಕೊಂಡು ಹೋಗಿ ಏನು ನಮ್ಮ ಊರಿಗೆ ಬರುತ್ತೆ. ಸೊ ಹಾಗಾಗಿ ನಮ್ಮ ಹಳ್ಳಿಗರಿಗೆ ತುಂಬಾ ತೊಂದರೆ ಆಗಿದೆ. ಅದು ಯಾವಾಗ ಕನ್ಸ್ಟ್ರಕ್ಷನ್ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಸಪೋಸ್ ಹುಷಾರಿಲ್ಲ ಅಂದ್ರೆಲ್ಲ ತುಂಬ ಕಷ್ಟ, ಗಾಡಿ ಮಾಡಿಕೊಂಡೇ ಹೋಗಬೇಕು. ಆ ಥರ ಇದೆ ಇಲ್ಲಿ ಪರಿಸ್ಥಿತಿ ಸದ್ಯಕ್ಕೆ. ಸೊ ಇವಾಗ ನಾವು ಮನೆ ಹತ್ತಿರ ಬಂದು ತಲುಪಿದ್ವಿ. ಇನ್ನೊಂದು 2 ನಿಮಿಷ ಅಷ್ಟೇ, ಅತ್ತೆ ಬಂದರು. ಒಂದು 12 ಗಂಟೆ ಆಗಿತ್ತು ಅಲ್ಲಿ ಹೋಗೋ ತಲುಪೋ ಅಷ್ಟೊತ್ತಿಗೆ. ಹಾಗೆ ದೂರ ಆಗುತ್ತೆ ಅಮ್ಮನ ಮನೆಯಿಂದ ಇಲ್ಲಿ ಬರಬೇಕು ಅಂದರೆ 80 ಕಿಲೋಮೀಟರ್ ದೂರ ಆಗುತ್ತೆ. ಎಲ್ಲಿಗೆ ಬಂದೆ ಮಗ?
ಮತ್ತೆ ಮನೆಗೆ.
ಮತ್ತೆ ಈ ಮನೆಗೆ ಬಂದ್ಯಾ?
ಮನೆಗೆ.
ಮನೆಗೆ.
ಹೇಳಿ.
ಮ್ಯಾಕ್ಸ್ ಗೂಡಲ್ಲಿದ್ದಲ್ದ?
ಅದೇ ಗೂಡಲ್ಲಿ ಎಚ್ಚರ ಇಲ್ಲ ಅವಂಗ.
ಬಾಗಿಲು ತೆಕ್ಕೊಂಡಿಲ್ಲ, ಸುಮ್ಮಂಗಿದ್ದ. ಬಾಗಿಲು ತೆಕ್ಕೊಂಡಿದ್ರ. ಇವಾಗ ಬಂದು ಕುತ್ಕೊಂಡಿದ್ದೀವಿ. ಅನಗಂಗೆ ಇನ್ನು ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ದೊಡ್ಡದಾಗಿರೋ ಜಾಗ ಕಾಣಿಸ್ಬಿಟ್ರೆ ಅವಳಿಗೆ ತುಂಬ ಇಷ್ಟ. ಸ್ವಲ್ಪ ಶರ್ಬತ್ತೆಲ್ಲ ಕುಡ್ಕೊಂಡ್ವಿ, ಬಾಯಾರಿಕೆ ಆಗ್ತಾಯಿತ್ತು. ಹಾಗೆ ಅನಗ ಹಾಗೆ ಓಡೋಗ್ತಾ ಇದ್ದಾಳೆ. ಅತ್ತೆ ಹೇಳ್ತಾ ಇದ್ರು ದೇವ್ರ ಮನೆಯಿಂದ ಒಳಗಡೆ ಬರಬೇಕು ಅಂತ. ಸೊ ಇವಾಗ ಹೋಗಬೇಕು ಒಳಗಡೆ.
ಕೈ ಸಾವಕಾಶ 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 ನೋಡು.
ಮುಚ್ಚಿಡ್ದಿದ್ದು ಅಮೇಳ. ಹಾಗೆ ದೇವರನ್ನ ಯಾಕೆ ಈ ಥರ ಮುಚ್ಚಿಟ್ಟಿದ್ದೀರಾ ಅಂತ ಕೇಳಿದೆ. ನಮ್ಮ ಫ್ಯಾಮಿಲಿಯಲ್ಲಿ, ಕುಟುಂಬದಲ್ಲಿ ಯಾವುದಾದ್ರೂ ಮಗು ಹುಟ್ಟಿದಾಗ ಅಮೆ ಅಂತ ಮಾಡ್ತಾರೆ, ಅಂದರೆ ಸೂತ್ಕ. ಆವಾಗ ದೇವ್ರನ್ನ ಈ ಥರ ಮುಚ್ಚಿಡ್ತಾರೆ. 3 ಡೇಸ್ ಇರುತ್ತೆ ಅದು. ಸೊ ಇವಾಗ ನಾವು ಮತ್ತೆ ಬೆಂಗಳೂರು ಕಡೆ ಬರೋಣ. ಅನಗಂಗೆ ಒಂಚೂರು ಸ್ಕಿನ್ ಕೇರ್ ಎಲ್ಲ ಮಾಡೋದಿತ್ತು. ಇವಾಗ ಏನು ಗೊತ್ತಾ, ತುಂಬ ಚಳಿ, ಸಿಕ್ಕಾಪಟ್ಟೆ ಚಳಿ ಇದೆ ಬೆಂಗಳೂರಲ್ಲಂತೂ. ಹಾಗಾಗಿ ಮಗುಗೆ ಮಾಯ್ಶ್ಚರೈಸರ್ ಅಂತೂ ಹಚ್ಚಲೇಬೇಕು. ಮಗುಗೆ ಮಾಮಾಅರ್ತ್ ಬೇಬಿ ರಿಚ್ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಬಳಸ್ತಾ ಇದ್ದೀನಿ. ಇದರಲ್ಲಿರುವ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಆಲ್ಮಂಡ್ ಆಯಿಲ್ ಹಾಗೆ ಶಿಯಾ ಬಟರ್. ಮಗುವಿನ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಆಗಿ ಇಡುತ್ತೆ, ಹಾಗೆ ನರಿಶ್ ಕೂಡ ಮಾಡುತ್ತೆ. 0 to 5 years ಒಳಗಡೆ ಇರುವ ಮಗುಗೆ ಇದನ್ನು ಆರಾಮಾಗಿ ಬಳಸ್ಬೋದು. ಕೆಮಿಕಲ್ ಫ್ರೀ ಪ್ರಾಡಕ್ಟು, ಹಾಗೆ ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿ ಸೆಟ್ ಆಗಿದೆ ಮಗುಗೆ. ಹಾಗೆ ಈ ಪ್ರಾಡಕ್ಟು ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ, ಪರ್ಪಲ್ ಹಾಗೆ ಫಸ್ಟ್ ಕ್ರೈ Mamaearth official website ಮತ್ತು ಆ್ಯಪಲ್ಲೂ ಸಿಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲೂ ಕೂಡ ಇವಾಗ ಮಾಮಾಅರ್ತ್ ಪ್ರಾಡಕ್ಟ್ಗಳು ಸಿಗುತ್ತೆ. ಹಾಗೆ ನಂದೊಂದು ಕೂಪನ್ ಕೋಡ್ ಇದೆ, KUSHI2023 ಅಂತ. ಅದನ್ನು ನೀವು ಬಳಸ್ಕೊಂಡ್ರೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಡಿಸ್ಕೌಂಟ್ ಮಾಮಾಅರ್ತ್ ಆ್ಯಪ್ ಮತ್ತು ವೆಬ್ಸೈಟಲ್ಲೂ ಲಭ್ಯ ಇರುತ್ತೆ. ಹಾಗೆ ಮಾಮಾಅರ್ತ್ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ಹೇಳಬೇಕು ಅಂದರೆ 2025 ಒಳಗಡೆ ಅವರು 1 ಮಿಲಿಯನ್ ಗಿಡಗಳನ್ನು ನೆಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನಮ್ಮ ಪ್ರತಿ ಆರ್ಡರ್ಗೂ ಕೂಡ ಒಂದು ಗಿಡವನ್ನು ಲಿಂಕ್ ಮಾಡಿ ಮೇಲ್ ಮಾಡ್ತಾರೆ, ಸೊ that ನಾವು ಕೂಡ ಒಂದು ಗಿಡವನ್ನು ನೆಟ್ಟಾಗುತ್ತೆ. ಮಾಮಾಅರ್ತ್ ಪ್ಲಾಸ್ಟಿಕ್ ಪಾಸಿಟಿವ್ ಕೂಡ ಆಗಿದ್ದಾರೆ ಮತ್ತು ಇದು ಇಂಡಿಯನ್ ಬ್ರ್ಯಾಂಡ್ ಕೂಡ ಹೌದು. ಇದರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಮತ್ತು ಫ್ರೆಶ್ ಅಪ್ ಆಗಿ ಎಲ್ಲ ಬಂದ್ವಿ ನಾವು. ಇನ್ನು ಊಟ ಮಾಡಬೇಕು. ಊಟದ ತಯಾರಿ ಎಲ್ಲ ನಡೀತಾ ಇತ್ತು. ಆಲ್ರೆಡಿ ಅಡುಗೆ ಎಲ್ಲ ಆಗಿತ್ತು. ಸೊ ಸುಮಾರು 12:30 ಆಗಿತ್ತು ನಾವು ಬರೋಷ್ಟೊತ್ತಿಗೆ, ಅಂದರೆ ಒಳಗಡೆ ಬರೋಷ್ಟೊತ್ತಿಗೆ ಎಲ್ಲ ಮಾತಾಡಿಕೊಂಡು. ಹಾಗೆ ಇಲ್ಲಿ ನೋಡಿ ಬೆಕ್ಕು, ಈ ಬೆಕ್ಕಂತೂ ತುಂಬ ಚೆನ್ನಾಗಿ ಆಟ ಆಡುತ್ತೆ. ಅನಗಂಗಂತೂ ಸಖತ್ ಖುಷಿ, ತುಂಬ ಆ್ಯಕ್ಟಿವ್ ಆಗಿದೆ. ಎಲ್ಲ ಬೆಕ್ಕುಗಳು ಇಷ್ಟೊಂದು ಆ್ಯಕ್ಟಿವ್ ಆಗಿರೋದಿಲ್ಲ. ಸೊ ಸಖತ್ ಖುಷಿಯಾಗ್ಬಿಟ್ಟಿದೆ ಅನಗಂಗಂತೂ. ಹೋದಾಗಿಂದ ಬರೋವರೆಗೂ ಆ ಬೆಕ್ಕು ಆಟ ಆಡೋದು ಎಲ್ಲ ಮಾಡ್ತಾ, ಬೆಕ್ಕಿನ ಜೊತೆ ಆಟ ಆಡೋದು ಮಾಡ್ತಾಯಿದ್ಲು. ಸೊ ನಾವೆಲ್ಲ ಜೊತೆಗೆ ಇರ್ತೀವಿ, ಹೇಳೋಕ್ಕಾಗಲ್ಲ, ಒಂದೊಂದು ಸಲ ಅದು ಬರ್ಕ್ಬಿಟ್ರೆ ಅಂತ ಭಯ ಆಗ್ತಾಯಿತ್ತು. ಸೊ ಚೆನ್ನಾಗಿ ಆಟ ಆಡ್ಕೊಂಡ್ರು. ಹಾಗೆ ಇವಾಗ ಊಟದ ಸಮಯ. ಊಟಕ್ಕೆ ತುಂಬ ವೆರೈಟಿ ಮಾಡಿದರು, ಪಾಯಸ ಎಲ್ಲ ಮಾಡಿದರು, ಪಲ್ಯ ಮತ್ತು ಹಸಿ ಮಾಡ್ತಾರೆ, ಸಾಂಬಾರು, ಆ ಥರ ನಮ್ಮ ಹಳ್ಳಿ ಊಟ. ಇಲ್ಲಿ ಹೋದಾಗ ಮನೆಯಲ್ಲೇ ಬೆಳೆದಿರೋದು, ಅಂದರೆ ಬಾಳೆಕಾಯಿ ಇರ್ಬೋದು, ಹರಬೆ ಸೊಪ್ಪು, ಹಾಗೆ ಮನೆಯಲ್ಲೇ ಬೆಳೆದಿರೋ ಹಾಗಲಕಾಯಿ ಪಲ್ಯ, ಚಪ್ರದವರೆ. ಸೊ ಮನೆಯಲ್ಲೇ ಬೆಳೆದಿರೋ ತರಕಾರಿನಲ್ಲೇ ಜಾಸ್ತಿ ಅಡುಗೆಯಲ್ಲಿ. ಕೆಸುವಿನ ಸೊಪ್ಪು, ಕೆಸುವಿನ ಗೆಡ್ಡೆ ಇರುತ್ತಲ್ಲ, ಅದರಿಂದ ಹಸಿ ಮಾಡೋದಿರ್ಬೋದು, ತುಂಬ ವೆರೈಟಿ ಮಾಡ್ತಾರೆ. ಸಾಸಿವೆ ನನಗೆ ತುಂಬ ಇಷ್ಟ. ಇಲ್ಲಿ ಬಂದಾಗ ಹಳೇ ಕಾಲದ ಅಡುಗೆ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನೆಲ್ಲ ಅಪರೂಪ ಆಗ್ಬಿಡುತ್ತಲ್ಲ ನಮಗೆ, ಹಳ್ಳಿ ತರಕಾರಿ ಎಲ್ಲ ಸಿಗೋದೇ ಅಪರೂಪ ಆಗ್ಬಿಡುತ್ತೆ. ಹಾಗಾಗಿ ನಾನಂತೂ ಇಲ್ಲಿ ಬಂದಾಗ ತೋಟದಲ್ಲಿ ಏನು ಬೆಳಿತೀವಿ ಸೊಪ್ಪು, ಅದರಲ್ಲೇ ಅಡುಗೆ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ ಹಾಗಾಗಿ ಬಾಳೆಕಾಯಿ ಹುಳಿ ಆ ಥರದ್ದೇ ಮಾಡ್ತಾರೆ. <laughs> ಚೆನ್ನಾಗಿತ್ತು. ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಊಟ ಎಲ್ಲ ಮಾಡ್ಕೊಂಡ್ವಿ. ಅನಗಂಗೆ ಫಸ್ಟು ಊಟ ಮಾಡಿಸ್ದೆ.
ಕೋಲ್ದಿಡು ಬತ್ತು ನೋಡು, ಬತ್ತು ಅದು.
ಅನಗ ಬೆಕ್ಕನ ಜೊತೆ ಆಟ ಆಡ್ತಾ ಇದ್ಲು. ಒಂದು ಕಡ್ಡಿ ಚಿಕ್ಕದು ಹಿಡ್ಕೊಂಡು ಹಿಂಗೆ ಮಾಡಿದ್ರೆ ಸಾಕು, ಬೆಕ್ಕು ಹಾರೋದು ಜಿಗಿಯೋದು ಎಲ್ಲ ಮಾಡುತ್ತೆ. ಸೊ ಅದು ಕೂಡ ಸಖತ್ ಆ್ಯಕ್ಟಿವ್ ಆಗಿದೆ. ಅನಗಂಗಂತೂ ಆಟ ಆಡೋದಕ್ಕೆ ತುಂಬ ಚೆನ್ನಾಗಾಯಿತು.
ಕೂಡ ಇಲ್ಲಿ ಇದ್ರಷ್ಟೇ ಆಗ್ತದೆ ಅದೇ.
ಮರಿ ಸಾಕು ಬಾ, ಈ ಬದಿ ಬಾ, ಬಲೂನ್ ಹತ್ರ ಆಟಾಡು. ಬತ್ತೋದು ಬತ್ತೋದು.
ನೀ ಆಟ ಆಡೋದು ಬಸ್ಸು. ಅದಕ್ಕೆ ಹೋಗು.
ಏನು ಪಿಂಗ್ ಪಾಂಗ್ ಬಾಲಾ ಯಾರು ಕೊಟ್ಟ? ಸೊಕಶ್ ಸೊಕಶಿ ಎಲ್ಲೋ ತೊಳಗೊತ್ತಾತ್ಲೆ ಅದು. ಸೊ ಇವಾಗ ಮಣ್ಣಾಟ ಆಡೋದಕ್ಕೆ ಅಂತ ಸಪ್ರೇಟಾಗಿ ಹೊರಗಡೆ ಇದ್ದ ಮಣ್ಣು ತಂದು ಅತ್ತೆ ಕೊಡ್ತಾಯಿದ್ರು. ಮಣ್ಣಾಟ ಆಡೋದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಕಲಸಿ ಎಲ್ಲ ಕೊಡ್ತಾಯಿದ್ರು. ಇವ್ರು ಹೇಳ್ತಾಯಿದ್ರು ಕಲಸೆಲ್ಲ ಕೊಡಬೇಡ, ಮಣ್ಣೆಲ್ಲ ಇದ್ದಾಗ ಅಂದರೆ ಕಲಸಿ ಎಲ್ಲ ಮಾಡಿದ್ರೆ ಮೈಗೆಲ್ಲ ಬಡ್ಕೊಳ್ತಾಳೆ, ಹೀಗೆ ಡ್ರೈ ಇರೋ ಮಣ್ಣನ್ನೇ ಆಟ ಆಡ್ಕೊಡ್ಲಿ ಅಂತ ಹೇಳಿದ್ರು. ಆಮೇಲೆ ಕಲಸಿರೋ ಮಣ್ಣನ್ನು ಆ ಕಡೆ ಹಾಕಿದ್ವಿ. ಸೊ ಮಣ್ಣಾಟ ಎಲ್ಲ ಆಟ ಆಡಿಕೊಂಡು ಇವಾಗ ಒಳಗಡೆ ಬಂದ್ವಿ. ಜಿಲೇಬಿ ಮತ್ತು ಸುಮಾರು ಸ್ವೀಟೆಲ್ಲ ಇತ್ತು, ಅದನ್ನೆಲ್ಲ ಕೊಡ್ತಾಯಿದ್ರು ಅತ್ತೆ. ಅನಗಂಗಿ ಸ್ವೀಟ್ ಕಂಡುಬಿಟ್ರೆ ಜಾಸ್ತಿ ಕೊಡಬೇಡಿ ಅಂತ ಹೇಳ್ತಾ ಇದ್ದೆ. ತಿಂದುಬಿಟ್ರೆ ತಿನ್ನುವಾಗ ಗೊತ್ತಾಗಲ್ಲ ಸ್ವೀಟು, ಆಮೇಲೆ ಕಷ್ಟ ಆಗುತ್ತೆ. ಸ್ವೀಟ್ ಖಂಡಿತ ಹೆಲ್ತಿಗಂತೂ ಒಳ್ಳೆಯದಲ್ಲ. ನಾನು ಒಂಚೂರು ಚೂರು ತಿಂದಿದ್ದೀನಿ, ಬಟ್ ಅದರಲ್ಲಿ ನಂಗೆ ಜಿಲೇಬಿ ಅಂದರೆ ತುಂಬಾ ಇಷ್ಟ ನಿಜ ಹೇಳಬೇಕು ಅಂದರೆ. ಆದರೆ ಜಾಸ್ತಿ ತಿಂದರೆ ಮಾತ್ರ ಸ್ವೀಟ್ ಗೊತ್ತಲ್ಲ ಯಾವ ಥರ ಅಂತ, ವೆಯ್ಟ್ ಗೇನ್ಗೂ ಆಯಿತು, ಹೆಲ್ತ್ಗೂ ಕೂಡ ತುಂಬಾ ಇದು ಶುಗರ್ ಇದ್ದವ್ರಿಗಂತೂ ತಿನ್ನೋಂಗೆ ಇಲ್ಲ. ಹಾಗಂತ ನಂಗೆ ಶುಗರ್ ಇಲ್ಲ, ಬಟ್ ಹೆಲ್ತ್ ಅಂತ ಬಂದಾಗ ಸ್ವೀಟನ್ನು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು ಅಲ್ವಾ. ಆದರೆ ಆ ಸ್ವೀಟ್ ಅಂದ್ರೇ ಇಷ್ಟ, ಏನು ಮಾಡೋದು, ಕಂಟ್ರೋಲೇ ಮಾಡೋಕ್ಕಾಗಲ್ಲ, ನೋಡಿದಾಗ ತಿಂದ್ಬಿಡ್ಬೇಕು ಅಂತ ಅನಿಸುತ್ತೆ.
ಬಾ ಇಲ್ಲಿ ಕರ್ಕತ್ತೆ. ಹೌದ್ಯಾ? ಗೆದ್ದೆ ಗೆದ್ದೆ.
ಬ್ಯಾಡೇ ಬಾರೇ.
ಕರ್ಕತ್ತೆ.
ಫ್ರೆಂಡ್ಸ್, ಇವಾಗ ನಾವು ತೋಟದ ಕಡೆ ಹೋಗ್ತಾ ಇದ್ವಿ. ತೋಟದಿಂದ ಗದ್ದೆಗೆ ಹೋಗಿ ಬರೋಣ ಅಂತ. ಗದ್ದೆ ಕಟ್ ಮಾಡಿ ಇದು
ಹೋಯ್ದೆ ಇವತ್ತು.
ಇವತ್ತು ಗದ್ದೆ ಕೊಯ್ಲು ಕೊಯ್ದಿದ್ದಾರೆ ಇವತ್ತು ಗದ್ದೆ. ಹೋಗ್ತಾ ಇದೀವಿ. ಅಲ್ಲಿ ಇಲ್ಲೊಂದು ಕೆರೆ ಇದ್ದಿತ್ಲೆ ಮೊದಲು ಇದ್ದ ಕಡೆ ಒಂದು ಕೆರೆ ಇದೆ.
ಇದ್ದೀಗ. ಕರ್ಕರು ಕರ್ಕತ್ನಿ ಬೇಕು.
ಸಖತ್ ಅನ್ಸುತ್ತೆ ಎಲ್ಲ ಗ್ರೀನರಿ. ಇಲ್ಲಿ ಕಾಂಬಂಗೆ ಇಲ್ಲ, ಹೆದರ್ಕಿತ್ತು ಗೊತ್ತಿಲ್ಲದ ಹೋದ್ರು ಬಿದ್ಕೊಂಬಂದಿದ್ದು. ಗೆದ್ದಲು ಗೆದ್ದಲು, ನಾವು ಇದಕ್ಕೆ ವರ್ಲೆ ಅಂತೀವಿ, ವರ್ಲೆ. ಗದ್ದೆಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಒಂದಷ್ಟು ಒಂದು ನಾಲ್ಕೈದು ನವಿಲು ಅಲ್ಲೇ ಕುತ್ಕೊಂಡಿತ್ತು. ಈಗ ಹಾರು ಹೋಗೋದು ಕಾಣಿಸ್ಬೋದು ನಿಮಗೆ ಅಲ್ಲಿ. ಸೊ ನಾವು ಬರ್ತಿದ್ದಂಗೆ ಹಾರ್ಬಿಡ್ತು, ಇಲ್ಲಾಂದರೆ ವೀಡಿಯೋ ಮಾಡ್ಬೋದಿತ್ತು ಅಂತ ಹೇಳ್ತಾ ಇದ್ದೆ. ಹತ್ತಿರ ಹೋದ ತಕ್ಷಣ ಹೆದರ್ಕೊಂಡು ಓಡೋಗ್ಬಿಡತ್ತೆ.
ಕಂಡತ್ತು, ಹಾರು ಕಂಡತ್ತು. ಗದ್ದೆಯಲ್ಲಿ ನವಿಲ್ ಬಂದು 3 ನವಿಲ್ ಕುತ್ಕೊಂಡಿತ್ತು ಇಲ್ಲಿ ಕಾಣಿಸ್ತು. ವಿಡಿಯೋದಲ್ಲಿ ಅಷ್ಟು ಕ್ಲಿಯರ್ ಆಗಿ ನಾವು ಹತ್ರ ಬಂದ ತಕ್ಷಣ ಓಡೋಗ್ಬಿಡ್ತೇವೆ. ಅಷ್ಟು ನವಿಲು ನೋಡೋದಕ್ಕೆ ಎಷ್ಟು ಚಂದನೋ ಅಷ್ಟೇ ಬೆಳೆನೂ ಹಾಳು ಮಾಡುತ್ತೆ, ಎಲ್ಲ ತಿಂದಾಕುತ್ತೆ ಗದ್ದೆ ಭತ್ತ ಎಲ್ಲ. ಗದ್ದೆ ಇವತ್ತಾನೆ ಕಟಾವಾಗಿದೆ. ಇವತ್ತಾನೆ ಕಟ್ ಮಾಡಿದಲ್ದ, ಇವತ್ತಾನೆ ಕಟಾವು.
ಇವತ್ತು.
ಈ ವರ್ಷ ಮಾಳ ಹಾಕಿದ್ವಿಲ್ಯಾ?
ಈ ವರ್ಷ ನೋಡುವಲ್ಲಿ ಗುಡ್ಡು ಗುಡ್ಡು ಹರಿಯುತ್ತೆ. ಈ ವರ್ಷ ಎಲ್ಲ ಸುತ್ತಮುತ್ತ ತಂತಿ ಬೇಲಿ ಮಾಡಿರ್ತಲ್ಲ.
ಹಾಂ, ಓಹೋ. ಇಲ್ಲಾಂದ್ರೆ ಇದು ಇಲ್ಲೆಲ್ಲ ಮಾಳ ಇಕ್ಕತ್ತಿತ್ತು. ಮಾಳ ಅಂದರೆ ರಾತ್ರಿ ಉಳ್ಕೊಳ್ಳೋದಿಕ್ಕೆ ಒಂದು ಇದು ಎಂತ ಹೇಳ್ತೈತಿ, ಸಣ್ಣ ಗುಡಿಸಲು ಥರ ಮಾಡ್ಕೊಂಡು ರಾತ್ರಿ ಉಳ್ಕೊಳ್ಳೋದಿಲ್ಲ.
ಮಾಳ ಮಾಳ.
ಅಂದರೆ ಹಂದಿ ಎಲ್ಲ ಬಂದು ಗದ್ದೆ ಎಲ್ಲ ನಾಶ ಮಾಡಿಬಿಡುತ್ತೆ. ಇಲ್ಲ ಅಂತ ಬೆಂಕಿ ಹಾಕಿಟ್ಟಿದ್ದೆ ಸ್ವಲ್ಪ.
ಅವು ಗಿಳಿ ನವಿಲು ಇವೆಲ್ಲ ಬರ್ತದಲ್ಲ.
ಹ್ಞೂ
ಹಾಯ್ ಮಾಡು.
ಸುಮ್ಮನೆ ಒಂದು ರೌಂಡ್ ಗದ್ದೆ ಹತ್ರ ಬಂದು ಹೋಗೋಣ ಅಂತ ಎಲ್ಲರೂ ಬಂದಿದ್ದೀವಿ.
ಸೂಪರ್ ಮರು, ಸೂಪರ್ ಸೂಪರ್
ಸೂಪರ್. ಎಂತ ಸೂಪರ್ ಗದ್ದೆಯಾ?
ಗದ್ದೆ ಗದ್ದೆ ಊಟ ಮಾಡುದು, ಅನ್ನ ಕೊಡ್ತು ಗದ್ದೆ ಅಲ್ಲ.
ಗದ್ದೆ. ಹಾಗೆ ನಮ್ಮ ಹಳ್ಳಿ ವಿಡಿಯೋಗಳು, ವಾತಾವರಣ ಎಲ್ಲ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ.